ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುದ್ದಿ ಸಾಗರ್ ಈ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮನೆಯಲ್ಲಿ ಮಾನ್ಯತಾ ಹೇಳ್ತಾಳೆ, ನಾನು ಜೈಲಿನಲ್ಲಿದ್ದಾಗ ಒಂದಿನನೂ ನಾನು ನೋಡೋಕ್ಕೆ ಬರಲಿಲ್ಲ, ಅದು ಅವನ ತಪ್ಪು ತಾನೇ. ಹೇಗೋ ಹೊರಗಡೆ ಬಂದೆ, ನನ್ನ ಮಗಳನ್ನು ನನ್ನ ದಾರಿಗೆ ತರೋದಕ್ಕೆ ಪ್ರಯತ್ನ ಪಟ್ಟೆ. ಆದರೆ ನನ್ನ ಗಂಡ ಏನು ಮಾಡ್ದ, ಇಲ್ಲಿಗೆ ಬಂದು ನನ್ನ ಕಾಲಿಗೆ ಶೂಟ್ ಮಾಡ್ದ. ಇನ್ನೊಂದು ತಪ್ಪು ಮಾಡಿದ್ರೆ ನಿನ್ನ ಸಾಯಿಸ್ತೀನಿ ಅಂತ ವಾರ್ನ್ ಮಾಡಿ ಹೋದ. ಅವನ ಅವನ ದಾರಿಗೆ ನಾನು ಹೋಗಲ್ಲ, ಅವನು ನನ್ನ ದಾರಿಗೆ ಬರಲ್ಲ ಅಂದಮೇಲೆ ನನ್ನ ದಾರಿ ನಾನೇ ನೋಡ್ಕೋಬೇಕಲ್ವಾ, ಅದನ್ನೇ ಈಗ ನಾನು ಮಾಡಿದ್ದು ಅಂತ ಹೇಳ್ತಾಳೆ. ಆಗ ದಿಕ್ಕು ಆಗ ರುಕ್ಕು ಈಗ ಬಂದಿದ್ದು ನವದೀಪ್ ನಾಮದೇವ್ ನಿಮ್ಮ ಗಂಡನ ಎಲ್ಲ ಸೀಕ್ರೆಟ್ ತಿಳ್ಕೊಂಡು ನಿಮ್ಮ ಗಂಡನ ಕಂಪ್ನಿಗಳನ್ನು ಮುಳುಗಿಸ್ಬಿಡ್ತಾರೆ ಅಂತೀರಾ ಅಂತ ಕೇಳ್ತಾಳೆ. ಆಗ ಮಾನ್ಯತಾ ಅನುಮಾನವೇ ಇಲ್ಲ, ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಜಯಶಂಕರ್ ಒಡೆತನದ ಮಾನ್ಯತಾ ಹೆಸರಿನ ಎಲ್ಲ ಕಂಪನಿಗಳು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಹಾಕೊಳ್ಳುತ್ತೆ, ಶೇರ್ ಮಾರ್ಕೆಟ್ ಬಿದ್ದೋಗುತ್ತೆ, ಜಯಶಂಕರ್ನ ಬೀದಿಗೆ ಬರ್ತಾನೆ, ಅವನ ಎಲ್ಲ ಪ್ರಾಜೆಕ್ಟ್ ನೆಲಸಮವಾಗುತ್ತೆ, ಆ ದಿನ ಆದಷ್ಟು ಬೇಗ ಬಂದೇ ಬರುತ್ತೆ ಅಂತ ಹೇಳಿ ನಗ್ತಾಳೆ. ಮತ್ತು ಟಿವಿಯಲ್ಲಿ ಜಯಶಂಕರ್ನ ಕಂಪನಿಯಲ್ಲಿ ಜ ಕಂಪನಿಯ ಜನರು ಹೂಡಿಕೆ ಮಾಡಿರುವ ಹಣವನ್ನು ಜಯಶಂಕರ್ ದುರ್ಬಳಕೆ ಮಾಡಿರ್ತಾನೆ ಎಂಬ ಶಂಕೆ ಕಂಡು ಬಂದಿರುತ್ತದೆ. ಗ್ರಾಹಕರು ಖಾತೆಯಲ್ಲಿ ಹಣವಿಲ್ಲದ ಕಾರಣ ಬ್ಯಾಂಕ್ ಆವರಣದಲ್ಲಿ ನಿಂತು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾರೆ. ಮಾನ್ಯತಾ ಮಾನ್ಯತಾ ಸೊಲ್ಯೂಷನ್ ಸಾಫ್ಟ್ವೇರ್ ಕಂಪನಿಯಿಂದ ಜನರಿಗೆ ಭಾರೀ ಮೋಸವಾಗಿದೆ ಎನ್ನುವ ಸುದ್ದಿ ಬರುತ್ತಿದ್ದನ್ನು ನೋಡಿ ಮಾನ್ಯತಾ ಸಂತೋಷ ಪಡ್ತಾಳೆ. ಆಗ ರುಕ್ಕು ಅಂತೂ ಅಂದುಕೊಂಡಿದ್ದನ್ನು ಸಾಧಿಸೇ ಬಿಟ್ರಲ್ಲ ಮೇಡಮ್ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಈಗ ಆಗಿದ್ದು ಸ್ವಲ್ಪ, ಇನ್ನೂ ಆಗಬೇಕಾಗಿರೋದು ಇನ್ನೂ ಬಹಳ ಇದೆ ಜೈ, ನಿನ್ನ ಕೌಂಟ್ಡೌನ್ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾಳೆ. ಇತ್ತ ಜಯಶಂಕರನ ಮನೆಯಲ್ಲಿ ಟಿವಿಯಲ್ಲಿ ಟಿವಿಯಲ್ಲಿ ಬರುವ ನ್ಯೂಸನ್ನು ನೋಡಿ ಏನಿದು ನಾನ್ಸೆನ್ಸ್, ಏನು ನ್ಯೂಸ್ ವ್ಯೂಸ್ ಬರ್ತಾ ಇದೆ ಅಂತ ತನ್ನ ಪಿ ಎಗೆ ಕೇಳ್ತಾನೆ. ಅದಕ್ಕೆ ಆತನು ವ್ಯೂಸಲ್ಲಿ ಬರ್ತಾ ಇರೋದು ನಿಜ ಸರ್, ಕಂಪ್ಲೀಟ್ ಶೇರ್ ಮಾರ್ಕೆಟ್ ಎಲ್ಲ ಬಿದ್ದೋಗಿದೆ ಸರ್ ಅಂತ ಹೇಳ್ತಾನೆ. ಟಿವಿಯಲ್ಲಿ ಇದಕ್ಕೆಲ್ಲ ಕಂಪನಿಯ ಮಾಲೀಕ ಜಯಶಂಕರ್ ಈತನೇ ನೇರ ಹೊಣೆಗಾರ ಅಂತ ಮೊದಲು ತನಿಖೆಯಿಂದ ತಿಳಿದು ಬಂದಿದೆ. ಹಿಂದೆಂದೂ ಕಾಣದ ಹಗರಣ ಇದಾಗಿದ್ದು ಅಂತೂ ಇನ್ನೂ ಏನೇನೋ ಜಯಶಂಕರ್ನ ಕುರಿತು ಕೆಟ್ಟದಾಗಿ ಸುದ್ದಿ ಪ್ರಕಾರ ಪ್ರಸಾರವಾಗ್ತಿತ್ತು. ಇದನ್ನೆಲ್ಲ ಕೇಳಿ ಜಯಶಂಕರ್ ಇದೆಲ್ಲ ಹೇಗಾಯಿತು, ಇದನ್ನೆಲ್ಲ ಮಾಡಿದವರು ಯಾರು ಅಂತ ಕೇಳ್ತಾನೆ. ಅದಕ್ಕೆ ಅವರು ಅವರ ಪಿ ಎ ಇದಕ್ಕೆಲ್ಲ ನವದೀಪ್ ಸೆಕ್ಷನ್ ಈತನೇ ಕಾರಣ ಸರ್, ಅವನು ನರಿ ಬುದ್ಧಿ ಇಲ್ಲೂ ತೋರಿಸ್ಬಿಟ್ಟಿದ್ದಾನೆ ಸರ್ ಅಂತ ಹೇಳಿದಾಗ ಅದಕ್ಕೆ ಜಯಶಂಕರ್ ನಾನು ಜನರಿಗೆ ಯಾವುದೇ ಮೋಸ ಮಾಡಿಲ್ಲ, ಅವರ ಪರ್ಮಿಷನ್ ತಗೊಂಡೇನೆ ನಾನು ಅವರ ಹಣವನ್ನು ಶೇರ್ ಮಾರ್ಕೆಟ್ನಲ್ಲಿ ಹಾಕಿದ್ದೇನೆ, ಇದರಲ್ಲಿ ನನ್ನ ತಪ್ಪು ಏನು ಅಂತ ಕೇಳಿದಾಗ ಆತನ ಪಿ ಎ ಸರ್ ನಿಮ್ಮ ಬ್ಯಾಂಕಿನ ಮತ್ತು ಕಂಪನಿಗಳ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್, ನಿಮ್ಮ ಪರ್ಸನಲ್ ಫೋನ್ ಎಲ್ಲ ಸೀಕ್ರೆಟ್ಗಳನ್ನು ಯಾರೋ ಆತನಿಗೆ ಕೊಟ್ಟಿದ್ದಾರೆ, ಅದರಿಂದ ಆತನು ಎಲ್ಲವನ್ನು ಹ್ಯಾಕ್ ಮಾಡಿದ್ದಾನೆ ಸರ್, ಇದನ್ನೆಲ್ಲ ಮಾಡಿದ್ದು ನಿಮ್ಮ ವೈಫ್ ಮಾನ್ಯತಾ ಮೇಡಮ್, ಅವರಿಬ್ಬರು ಕೂಡಿ ಇಷ್ಟೆಲ್ಲ ಮಾಡಿದ್ದಾರೆ, ಅದರಿಂದಲೇ ನಿಮ್ಮ ಕಂಪನಿಗಳು ಇಷ್ಟು ಡ್ಯಾಮೇಜ್ ಆಗಿರೋದು ಅಂತ ಹೇಳ್ತಾನೆ ಹೇಳ್ತಾನೆ. ಆಗ ಜಯಶಂಕರ್ ಚಿಂತಿಸುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತುಕೋತಾನೆ. ಇತ್ತ ಕಡೆ ಮನೆಯಲ್ಲಿ ಮುರಾರಿ, ರಾಮಾಚಾರಿ ಮತ್ತು ಅಂತ ಕೂಗ್ತಾ, ಪೇಪರ್ ನೋಡಿದ್ಯಾ ಚಾರು, ಅತ್ತಿಗೆ ಅವರ ಅಪ್ಪನ ಕುರಿತು ಸುದ್ದಿ ಬಂದಿದೆ, ಪೇಪರ್ ನೋಡು ಅಂತ ಆತನಿಗೆ ಪೇಪರ್ ನೋಡಲು ಕೊಡ್ತಾನೆ. ಆಗ ರಾಮಾಚಾರಿ ಜಯಶಂಕರ್ನ ಕಂಪನಿ ಕುರಿತು, ಹಣ ವಂಚನೆ ಕುರಿತು, ಇದಕ್ಕೆಲ್ಲ ಜಯಶಂಕರ್ನ ಹೊಣೆಗಾರ ಎನ್ನುವ ಕುರಿತು ಸುದ್ದಿಯನ್ನು ಓದಿ ಗಾಬರಿಯಾಗಿ, ಜಯಶಂಕರ್ ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟ ವ್ಯಕ್ತಿ, ಅವರು ಕಂಪನಿ ಒಮ್ಮಿಂದೊಮ್ಮೆಲೆ ಬಿದ್ದು ಹೋಗುತ್ತೆ ಅಂದರೆ ಏನು ಅರ್ಥ, ಇದನ್ನು ನಂಬೋಕೆ ಆಗ್ತಾ ಇಲ್ಲ, ಹೇಗೋ ಆಯಿತು ಇದೆಲ್ಲ ಅಂತ ಕೇಳಿ ಹೇಳಿ ಇದನ್ನೆಲ್ಲ ಚಾರು ಮೇಡಮ್ಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಅವರು ಎದೆ ಒಡೆದು ಹೋಗುತ್ತೆ ಕಣೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಇದನ್ನೆಲ್ಲ ಕೇಳಿಸಿಕೊಂಡ ಚಾರು ಅಲ್ಲಿಗೆ ಬಂದು ರಾಮಾಚಾರಿ ಕೈಯಲ್ಲಿ ಪೇಪರ್ ತೆಗೆದುಕೊಂಡು ಅದರಲ್ಲಿ ತನ್ನ ತಂದೆಯ ಸುದ್ದಿಯನ್ನು ಓದ್ತಾಳೆ. ಇತ್ತ ಕಡೆ ಮಾನ್ಯತಾ ಇದನ್ನೆಲ್ಲ ನೋಡಿ ನನ್ನ ಗಂಡನ ಕಂಪನಿ ನೆಲಕ್ಕೆ ಬಿದ್ದು ಮಣ್ಣು ಮುಕ್ಕುತ್ತಾ ಇರೋದು ಇರೋದನ್ನು ನನ್ನ ಕಣ್ಣಾರೆ ನೋಡಿ ನನಗೆ ತುಂಬ ಸಂತೋಷ ಆಗಿದೆ ಅಂತ ಹೇಳಿದಾಗ ಅದಕ್ಕೆ ರುಕ್ಕು ಮತ್ತು ಜೆ ಕೆ ಮಾನ್ಯತಾಳನ್ನು ಹೊಗಳ್ತಾರೆ. ಅದಕ್ಕೆ ಮಾನ್ಯತಾ ಗುರಿ ಸಾಧಿಸೋವರೆಗೂ ಪ್ರಯತ್ನ ಮಾಡ್ತಾನೆ ಇರಬೇಕು, ನಾನು ಮಾನ್ಯತಾ ಎಕ್ಸ್ಪರ್ಟೆಡ್ ಅಂತ ಹೇಳ್ತಿರುವಾಗಲೇ ನವ ನಮ್ಮದೇವ್ ಅಲ್ಲಿಗೆ ಬಂದು ನೀವು ಹೇಳಿದಂತೆ ನಾನು ಮಾಡಿದ್ದೇನೆ, ನನಗೆ ತುಂಬ ಸಂತೋಷವಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಆತನಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ, ಆ ಮನುಷ್ಯನಿಗೆ ನನ್ನ ಮೇಲೆ ಕೆಟ್ಟ ಹಠ ಇತ್ತು, ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಹಾಕಿದ್ದೀನಿ, ಅವನಿಗೊಂದು ಗತಿ ಕಾಣಿಸ್ತೀನಿ, ನಿಮ್ಮ ಸಹಕಾರ ಹೀಗೆ ಇರುತ್ತಲ್ವಾ ನಮ್ಮದೇವ್ ಅಂತ ಕೇಳ್ತಾಳೆ. ಅದಕ್ಕೆ ಆತನು ನನ್ನದು ಒಂದೇ ದಾರಿ, ಗೆಲ್ಲಬೇಕು ಇಲ್ಲವೇ ಸಾಯಬೇಕು ಅಂತ ಹೇಳ್ತಾನೆ. ಆಗ ಮಾನ್ಯತಾ ನನ್ನ ಗಂಡನ ಸೋಲನ್ನು ಸ್ವಲ್ಪ ಎಂಜಾಯ್ ಮಾಡೋಣವಾ ಅಂತ ಹೇಳಿ ಜಯಶಂಕರ್ನಿಗೆ ಫೋನ್ ಮಾಡಿ ಕಂಗ್ರ್ಯಾಚುಲೇಷನ್ ಜೈ ಅಂತ ಹೇಳ್ತಾಳೆ. ಅದಕ್ಕೆ ಜಯಶಂಕರ್, ನಿನ್ನ ಗಂಡ ತಲೆ ತಗ್ಗಿಸುವಂಥ ಕೆಲಸ ಮಾಡಿ ಮತ್ತೆ ನನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀಯಾ, ನಿನಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ, ನಾನು ನಿನಗೆ ಕೊಟ್ಟ ಏಟು ಹೇಗಿದೆ, ಅವತ್ತು ನಾನು ಇದ್ದ ಕಡೆ ಬಂದು ನನ್ನ ಕಾಲಿಗೆ ಶೂಟ್ ಮಾಡಿ ಹೋದೆ, ನನ್ನ ಕಾಲಿಗೆ ಮಾತ್ರ ನೋವಾಗಿದೆ ಅಂತ ಅಂದ್ಕೊಂಡಿದ್ಯಾ? ನೋ ಜೈ, ನನ್ನ ಮನಸ್ಸಿಗೂ ತುಂಬ ನೋವಾಗಿದೆ, ಆಗಲೇ ಡಿಸೈಡ್ ಮಾಡಿದೆ ನಿನ್ನನ್ನು ಹೇಗಾದರೂ ಮಾಡಿ ತಲೆ ತಗ್ಗಿಸುವ ಹಾಗೆ ಮಾಡಬೇಕು ಅಂತ. ಅದಕ್ಕೆ ನಿನ್ನ ಬಿಸ್ನೆಸ್ ವಿರುದ್ಧವಾದವರ ಜೊತೆಗೆ ಕೈ ಜೋಡಿಸಿ ನಿನಗೆ ಮಣ್ಣು ಮುಕ್ಕುವಂತೆ ಮಾಡಿದೆ. ನಿನಗೆ ಈಗ ಎರಡು ಆಪ್ಷನ್ಸ್ ಇದೆ, ಒಂದು ಜೈಲು, ಇನ್ನೊಂದು ಸಾವು. ಸಾವು ಅಂದರೆ ತಾನಾಗೆ ಬರುವ ಸಾವು ಅಲ್ಲ, ಸೂಸೈಡ್ ಜೈ. ನೀನು ಸಾಕಪ್ಪ ಪರ್ಸನ್, ನೀನು ಜೈಲಿಗೆಲ್ಲ ಹೋಗೋದಲ್ಲ ಹೋಗೋದು ಹೋಗೋದಕ್ಕೆಲ್ಲ ಆಗಲ್ಲ, ಚೆನ್ನಾಗಿ ಯೋಚನೆ ಮಾಡು ಜೈ. ಇನ್ನು ನಿನಗೆ ಉಳಿದಿರೋದು ಒಂದೇ ಒಂದು ದಾರಿ, ಅದು ನಾ ಸಾವು. ಗುಡ್ ಬೈ ಜೈ ಅಂತ ಹೇಳಿ ಫೋನ್ ಕಟ್ ಮಾಡಿ ಎಲ್ಲರೂ ಸಂತೋಷದಿಂದ ನಗುತ್ತಾರೆ. ಇತ್ತ ಕಡೆ ಚಾರು ಪೇಪರಿನ ಸುದ್ದಿಯನ್ನು ನೋಡಿ ಇದೆಲ್ಲ ಹೇಗೆ ಸಾಧ್ಯ ರಾಮಾಚಾರಿ, ನನ್ನ ಡ್ಯಾಡ್ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಖಂಡಿತ ಅವರು ಹಾಗೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ, ಅವರು ಅಂಥವರಲ್ಲ. ನಮ್ಮ ಡ್ಯಾಡ್ ತನ್ನ ಕಂಪನಿಯಲ್ಲಿ ಕೆಲಸಗಾರರನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ಬೇರೆ ಎಲ್ಲ ಕಂಪನಿಗಳಲ್ಲಿ ವರ್ಷಕ್ಕೆ ಒಂದು ಸಲ ಬೋನಸ್ ಕೊಟ್ಟರೆ ನಮ್ಮ ಡ್ಯಾಡ್ ಪ್ರಾಫಿಟ್ ಬಂದಾಗೆಲ್ಲ ಬೋನಸ್ ಕೊಡ್ತಾರೆ. ಇಷ್ಟೆಲ್ಲ ಆಸ್ತಿ ಇದೆ, ಇನ್ನು ಮುಂದೆ ಇದನ್ನೆಲ್ಲ ಬಿಟ್ಟು ಆರಾಮಾಗಿ ಇರಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೆ ನಮ್ಮ ಡ್ಯಾಡ್ ನಾನು ಕಂಪನಿ ಕ್ಲೋಸ್ ಮಾಡಿದರೆ ಎಲ್ಲ ಕರ್ಸ ಕೆಲಸಗಾರರಿಗೂ ತೊಂದರೆ ಆಗುತ್ತೆ ಅಂತ ಕಂಪ್ನಿ ನಡೆಸ್ತಿದ್ರು. ಕಂಪ್ನಿಯಲ್ಲಿ ಕೆಲಸ ಮಾಡೋರಿಗೆಲ್ಲ ಶೇರ್ ಬರಬೇಕು ಅಂತ ಈ ಥರ ವ್ಯವಸ್ಥೆ ಮಾಡಿದ್ರು. ಅವರು ಈ ಥರ ಕೆಲಸ ಮಾಡಿದ್ದಾರೆ ಅಂದರೆ ಹೇಗೆ ನಂಬೋದು ರಾಮಾಚಾರಿ ಅಂತ ಹೇಳ್ತಾರೆ. ಅದಕ್ಕೆ ರಾಮಾಚಾರಿ, ನೀವು ಯಾವುದೇ ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ನೀವು ಆರಾಮಾಗಿರಿ, ನಾನು ಏನಾಯಿತು ಅಂತ ಫೋನ್ ಮಾಡಿ ಜೆ ಕೇಳ್ತೀನಿ ಅಂತ ಜಯಶಂಕರ್ನಿಗೆ ಫೋನ್ ಮಾಡಿದಾಗ ಫೋನ್ ಕನೆಕ್ಟ್ ಆಗೋದಿಲ್ಲ. ಆಗ ಚಾರು ರಾಮಾಚಾರಿ ಈ ಸಮಯದಲ್ಲಿ ಅವರ ಜೊತೆ ನಿಂತು ಅವರಿಗೆ ಸಮಾಧಾನ ಹೇಳೋಕ್ಕೆ ಯಾರಾದರೂ ಇರಬೇಕಲ್ವ, ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳಿ ರಾಮಾಚಾರಿ ಮತ್ತು ಚಾರು ಜಯಶಂಕರ್ನ ಮನೆಗೆ ಹೋಗ್ತಾರೆ. ಈ ಕಡೆ ಜಯಶಂಕರ್ ಮನೆಯಲ್ಲಿ ಮುಂದೆ ಟಿ ವಿ ಚಾನಲ್ ಚಾನೆಲ್ನವರು ಅವರ ಕುರಿತು ಏನೇನೋ ಸುಳ್ಳು ಸುದ್ದಿಗಳನ್ನು ಮಾತಾಡ್ತಾ ಜಯಶಂಕರ್ ಅವರು ಮನೆಯೊಳಗೆ ಇದ್ದರೂ ಅವರು ಹೊರಗಡೆ ಬಂದು ನಮಗೆ ಯಾವುದೇ ರೀತಿಯಿಂದ ಸ್ಪಂದಿಸುತ್ತಿಲ್ಲ ಅಂತ ಹೇಳ್ತಾ ಅವರ ಮನೆ ಮುಂದೆ ನಿಂದಿರ್ತಾರೆ. ಇದನ್ನೆಲ್ಲ ನೋಡಿ ಜಯಶಂಕರ್ ಬೇಸರದಿಂದ ತನ್ನ ಪಿಎಗೆ ಇದೆಲ್ಲ ಹೇಗಾಯಿತು ಅಂತ ಕೇಳ್ತಾನೆ. ಆಗ ಆತನು ಮಾನ್ಯತಾ ಮೇಡಮ್ ಮತ್ತು ನಾವು ಇಬ್ಬರು ಕೂಡಿ ನಿಮ್ಮ ಬಗ್ಗೆ ಸುಳ್ಳು ಸುದ್ದಿ ಹರಡಿಸಿ ಜನರಿಗೆ ನಿಮ್ಮ ಬಗ್ಗೆ ಅಪನಂಬಿಕೆ ಬರೋ ಹಾಗೆ ಮಾಡಿದ್ದಾರೆ ಸರ್. ಪ್ಲೀಸ್ ನೀವು ಈಗ ಹೊರಗಡೆ ಹೋಗಬೇಡಿ ಸರ್. ಮೀಡಿಯಾದವರು ನಿಮಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ನಿಮಗೆ ಅವಮಾನ ಮಾಡ್ತಾರೆ. ಇದಕ್ಕೆ ನೀವು ಏನಾದರೂ ತಪ್ಪು ಹೇಳಿಕೆ ಕೊಟ್ಟರೆ ಮುಂದೆ ನಿಮಗೆ ತೊಂದರೆ ಆಗುತ್ತೆ ಸರ್ ಅಂತ ಹೇಳ್ತಿರುವಾಗ ಫೋನ್ ಬರುತ್ತೆ. ಫೋನಲ್ಲಿ ಮಾತಾಡಿ ಆತನು ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಪೊಲೀಸರು ಬರುತ್ತಿದ್ದಾರೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಜಯಶಂಕರ್ ಬೇಸರದಿಂದ ಮೇಲಿನ ಮಹಡಿಗೆ ಹೋಗುತ್ತಾನೆ. ಇತ್ತ ಕಡೆ ಮಾನ್ಯತಾ ಮತ್ತು ನಾಮದೇವ್ ಸಕ್ಸಸ್ನ ಎಲ್ಲರೂ ಕೂಡಿಕೊಂಡು ಸಂತೋಷದಿಂದ ಪಾರ್ಟಿ ಮಾಡ್ತಾರೆ. ಆಗ ನಾಮದೇವ್ ಸಕ್ಸಸ್ನ ಇದು ಒಂದು ಸ್ಯಾಂಪಲ್ ಅಷ್ಟೇ, ಇನ್ನೂ ಪಿಕ್ಚರ್ ಬಾಕಿ ಇದೆ ಅಂತ ಹೇಳ್ತಾನೆ. ಅದಕ್ಕೆ ರುಕ್ಕು ಮತ್ತು ಜೆಕೆ ಇಬ್ಬರು ಮಾನ್ಯತೆಗೆ ಹೊಗಳ್ತಾರೆ. ಜೆಕೆ ನಿಮ್ಮಂಥ ಹೆಣ್ಣುಮಕ್ಕಳು ಒಬ್ಬರು ಮನೆಯಲ್ಲಿದ್ದರೆ ಆ ಮನೆಯೇ ಉದ್ಧಾರ ಆಗುತ್ತೆ ಅಂತ ಹೇಳ್ತಾನೆ. ಇತ್ತ ಕಡೆ ಜಯಶಂಕರ್ ಕೋಣೆಯಲ್ಲಿ ಒಬ್ಬನೇ ಕುಳಿತು ಚಿಂತೆ ಮಾಡ್ತಾ ಬಂದೂಕನ್ನು ತೆಗೆದುಕೊಂಡು ಶೂಟ್ ಮಾಡ್ಕೊಳ್ಳಲು ಹೋಗ್ತಾನೆ. ಇತ್ತ ಕಡೆ ಆಟೋದಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕುಳಿತುಕೊಂಡು ಜಯಶಂಕರ ಮನೆಗೆ ಬರ್ತಾರೆ. ದಾರಿಯಲ್ಲಿ ರಾಮಾಚಾರಿ ನಾನು ಡ್ಯಾಡಿಗೆ ಒಂದ್ಸಲ ಫೋನ್ ಮಾಡಿಬಿಡ್ತೀನಿ ಅಂತ ಫೋನ್ ಮಾಡ್ತಾಳೆ. ಆಗ ಫೋನ್ ರಿಂಗ್ ಆಗಿದ್ದನ್ನು ನೋಡಿ ಜಯಶಂಕರ್ ಫೋನ್ ಎತ್ಕೊಂಡು, ಮಗಳೇ ಚಾರು, ನಾನು ಸಾಯೋದಕ್ಕೆ ಮುಂಚೆ ನಿನ್ನನ್ನು ನೋಡಬೇಕು ಅನ್ನಿಸ್ತಿದೆ, ಅಟ್ಲೀಸ್ಟ್ ನಿನ್ನ ಹತ್ತಿರ ಮಾತಾಡಬೇಕು ಅನ್ನಿಸ್ತಿದೆ. ಇದ್ಯಾವುದು ನನ್ನ ಕೈಯಲ್ಲಿ ಆಗಲ್ಲ, ಯಾಕೆಂದರೆ ನಿಮ್ಮ ಡ್ಯಾಡ್ ನಿನಗೆ ಹೀರೋ ಆಗಿದ್ದ. ಈ ನಿನ್ನ ಹೀರೋ ಮೋಸ ಹೋದ ಅವಮಾನದಿಂದ ತಲೆ ತಗ್ಗಿಸಿಕೊಂಡು ನಾನು ನಿನ್ನ ಜೊತೆ ಮಾತಾಡಿದ್ರೆ ನಾ ಮಾತಾಡುವ ಧ್ವನಿ ಅದನ್ನು ನೀನು ಯಾವತ್ತೂ ಮರೆಯೋಕೆ ಆಗಲ್ಲ. ಅದಕ್ಕೆ ನಿನ್ನ ಕಾಲನ್ನು ಕಾಲನ್ನು ರಿಸೀವ್ ಮಾಡಲ್ಲ. ನಿನ್ನ ಹತ್ತಿರ ಈಗ ನನಗೆ ಮಾತಾಡೋಕೆ ಆಗಲ್ಲ, ದಯವಿಟ್ಟು ನನ್ನ ಕ್ಷಮಿಸಿಬಿಡು ಮಗಳೇ ಅಂತ ಮನಸ್ಸಿನಲ್ಲೇ ಹೇಳಿಕೊಂಡು ಫೋನ್ ಕಟ್ ಮಾಡ್ತಾನೆ. ಆಗ ಚಾರು, ಡ್ಯಾಡ್ ಫೋನ್ ರಿಸೀವ್ ಮಾಡ್ತಾ ಇಲ್ಲ ರಾಮಾಚಾರಿ, ನನಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಭಯಪಡಬೇಡಿ, ಇನ್ನೇನು ಮನೆ ಬಂದುಬಿಡ್ತು ಅಂತ ಸಮಾಧಾನ ಮಾಡ್ತಾನೆ. ಇತ್ತ ಕಡೆ ರುಕ್ಕು ಮಾನ್ಯತಾ ಮೇಲಿಂದ ಮೇಲೆ ಫೋನ್ ಕ ಫೋನ್ ಕಡೆ ನೋಡುತ್ತಿದ್ದನ್ನು ನೋಡಿ ಯಾಕೆ ಫೋನ್ ಕಡೆ ನೋಡುತ್ತೀರಿ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ ಜಯಶಂಕರ್ ಸುಸೈಡ್ ಮಾಡ್ಕೋತಾನೋ ಅಥವಾ ಪೊಲೀಸರು ಅವನನ್ನು ಅರೆಸ್ಟ್ ಮಾಡ್ತಾರೋ ಎನ್ನುವ ಸುದ್ದಿ ಯಾವಾಗ ಬರುತ್ತದೋ ಅಂತ ಕಾಯ್ತಾ ಇದ್ದೀನಿ, ಅದಕ್ಕೆ ಫೋನ್ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿ ಜೆ ಕೆ, ವಾವ್ ಸತಿ ಸಾವಿತ್ರಿ ಈ ಕಾಲದಲ್ಲಿ ಗಂಡನ ಪ್ರಾಣವನ್ನು ತೆಗೆಯಲು ಯಮನ ಮುಂದೆ ಗೋಡೆ ಥರ ನಿಂತ್ಕೊಂಡು ತನ್ನ ಗಾಣನ ಗಂಡನ ಪ್ರಾಣನ ಕಾಪಾಡಿದವಳು ಸತಿ ಸಾವಿತ್ರಿ. ಆದರೆ ಈಗಿನ ಕಾಲದಲ್ಲಿ ಯಮನಿಗೆ ಇನ್ವಿಟೇಷನ್ ಕೊಟ್ಟು ತನ್ನ ಗಂಡನ ಪ್ರಾಣ ತೆಗೆದುಕೊಂಡು ಹೋಗು ಅಂತ ಬೇಡ್ಕೋತಾ ಇರೋದು ಈ ಮಾನ್ಯತಾ ಅಂತ ಹೇಳ್ತಾಳೆ. ಇದನ್ನು ಕೇಳಿ ನಾಮದೇವ್, ಬಹಳ ಒಳ್ಳೆ ಮಾತಾಡಿದ್ರಿ ನೀವು, ಬಹಳ ದಿನ ಆದಮೇಲೆ ನಾನು ಬಹಳ ಖುಷಿಯಿಂದ ಇದ್ದೇನೆ, ಯಾಕೆಂದರೆ ಜಯಶಂಕರ್ ಎನ್ನುವ ದೊಡ್ಡ ಮರ ಉರುಳಿ ಬಿದ್ದಿದೆ, ಇನ್ನು ನಮ್ಮದೇ ಸಾಮ್ರಾಜ್ಯ ಅಂತ ಹೇಳ್ತಾನೆ. ಅದಕ್ಕೆ ಜೆ ಕೆ ಮಾನ್ಯತೆಗೆ ನಿಮ್ಮ ಯಜಮಾನರಿಗೆ ಇಷ್ಟೆಲ್ಲ ಸಮಸ್ಯೆ ಆಗಿದೆ, ನಿಮಗೆ ತಮಾಷೆಗಾದರೂ ಸ್ವಲ್ಪನೂ ಬೇಜಾರಾಗ್ತಿಲ್ವಾ ಅಂತ ಕೇಳ್ತಾನೆ. ಆಗ ಮಾನ್ಯತೆ ಯಾಕೆ ಬೇಜಾರಾಗಬೇಕು, ಸೇಡು ಅಂತ ಬಂದಾಗ ಈ ಸೆಂಟಿಮೆಂಟಿಗೆಲ್ಲ ಜಾಗ ಇರಬಾರ್ದು ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಕು ಕರೆಕ್ಟಾಗಿ ಹೇಳಿದ್ರಿ ಮಾನ್ಯತಾ ಅವರೇ, ನಮ್ಮ ದಾರಿಗೆ ಅಡ್ಡ ಬರ್ತಾರೆ ಅಂದರೆ ಅದು ಗಂಡನಾದರೂ ಆಗಲಿ ಮಕ್ಕಳಾದರೂ ಆಗಿರಲಿ, ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜೆ ಕೆ ವಾ ವಾ ಕಲಿಯುಗದ ನಾರಿಯರು ನೀವೆಲ್ಲ ಹೆಂಗಸರೇ ಅಲ್ಲ ಅಂತ ಹೇಳಿ, ಅಂದರೆ ನೀವೆಲ್ಲ ಒಂದೊಂದು ರತ್ನಗಳು ಅಂತ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.